ಆತ್ಮೀಯ ಶಿಕ್ಷಕ ಮಿತ್ರರೇ, ಎಲ್ಲರಿಗೂ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬದಲಾವಣೆಯ ಶಿಕ್ಷಣ ಭವಿಷ್ಯದ ನಿರ್ಮಾಣ ವರ್ಷಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ಈಗಾಗಲೇ ನಮಗೆ ನಿಮಗೆಲ್ಲ ತಿಳಿದಿರುವಂತೆ ಇಲಾಖೆಯಿಂದ ಅಂದರೆ ಡಿ ಎಸ್ ಸಿ ಆರ್ T ವತಿಯಿಂದ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಎಫ್ ಎಲ್ ಎನ್ಗೆ ಸಂಬಂಧಿಸಿದಂಥ ಅನುಷ್ಠಾನ ಕುರಿತು ಒಂದು ಆದೇಶವನ್ನು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಈ ಸುತ್ತೋಲೆಯಲ್ಲಿ ಸೇತುಬಂಧದ ಜೊತೆಗೆ F L N F L ಅನ್ನು ಸಹ ನಿರ್ವಹಣೆ ಮಾಡಬೇಕು ಅನ್ನೋದು ಸ್ಪಷ್ಟವಾಗಿ ಈ ಸುತ್ತೋಲಿನಲ್ಲಿ ತಿಳಿಸಿದ್ದಾರೆ. ಹಾಗಾದರೆ ನಮ್ಮ ತಲೆಯಲ್ಲಿ ಮೂಡ್ತಾ ಇರ್ಬೋದು, ಸೇತುಬಂಧದ ಪೂರ್ವ ಪರೀಕ್ಷೆಯನ್ನು ನಾವು ಹೇಗೆ ಮಾಡಬೇಕು, ಎಫ್ ಎಲ್ ಎನ್ನ ಹೇಗೆ ಮಾಡಬೇಕು ಅನ್ನೋದಾದರೆ, ಈಗಾಗಲೇ ನಾವು ಸೇತುಬಂಧಕ್ಕೆ ಸಂಬಂಧಿಸಿದಂತೆ D S C R T ವೆಬ್ಸೈಟ್ನಲ್ಲಿ ನೀಡಿರುವ ಕಲಿಕಾ ಫಲಗಳನ್ನು ಆಧರಿಸಿ ನಾವು ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ಪೂರ್ವ ಪರೀಕ್ಷೆಯನ್ನು ಮಾಡಾಕ್ಬಿಟ್ಟಿದೆ. ಈಗ ಎಫ್ ಎಲ್ ಎನ್ ಮಾಡಬೇಕಾದ್ರೆ ಈ ಸುತ್ತೋಲಿನಲ್ಲಿ ನೀಡಿರುವ ಸಾಮರ್ಥ್ಯಗಳನ್ನು ಕೊಟ್ಟಿದ್ದ ಅವರೇ ನೀಡಿದ್ದಾರೆ. ಹದಿನೇಳು ಸಾಮರ್ಥ್ಯಗಳನ್ನು ನೀಡಿದ್ದಾರೆ. ಹದಿನೇಳು ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ನಾವು ಮಗುವಿಗೆ ಎಫ್ ಎಲ್ ಎನ್ ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ. ಈಗ ಪೂರ್ವ ಪರೀಕ್ಷೆ ಮಾಡಿದರೂ ಸಹ ನಾವು ನಾಳೆ ದಿನಾಂಕದಂದು ನಾವು ಎಫ್ ಎಲ್ ಎನ್ಗೆ ಸಂಬಂಧಿಸಿದ ಸಾಮರ್ಥ್ಯಗಳನ್ನ ಆಧರಿಸಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ನಾವು ಎಫ್ ಎಲ್ ಎನ್ನ ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ. ಇಲ್ಲಿ ಬುನಾದಿ ಅಕ್ಷರಕ್ಕೆ ಒಂಬತ್ತು ಕಲಿಕಾ ಫಲಗಳನ್ನು ಕೊಟ್ಟರೆ ಸಂಖ್ಯಾಜ್ಞಾನಕ್ಕೆ ಎಂಟು ಕಲಿಕಾ ಫಲಗಳನ್ನು ಕೊಟ್ಟಿದ್ದಾರೆ. ಒಟ್ಟು ಹದಿನೇಳು ಕಲಿಕಾ ಫಲಗಳು ಇಲ್ಲಿವೆ. ಹದಿನೇಳು ಕಲಿಕಾ ಫಲಗಳಲ್ಲಿ ಅಕ್ಷರ ಜ್ಞಾನಕ್ಕೆ ಸಂಬಂಧಿಸಿದಂತೆ ಮೂರು ಕ್ಷೇತ್ರಗಳಾಗಿ ಕಲಿ ಒಂಬತ್ತು ಕಲಿಕಾ ಫಲಗಳನ್ನು ಮೂರು ಕ್ಷೇತ್ರಗಳಾಗಿ ವಿಂಗಡಣೆಯನ್ನು ಮಾಡಿಕೊಂಡು ನಾಲ್ಕು ಮ ನಾಲ್ಕು ಕಲಿಕಾ ಫಲಗಳನ್ನು ಮೌಖಿಕವಾಗಿ ಕೊಟ್ಟರೆ, ಇನ್ನು ಮೂರು ಕಲಿಕಾ ಫಲಗಳನ್ನು ರೀಡಿಂಗ್ ಓದ್ಲಿ ಬರೆಯ ಓದಲಿಕ್ಕೆ ಕೊಟ್ಟರೆ, ಇನ್ನು ಎರಡು ಕಲಿಕಾ ಫಲಗಳನ್ನು ಬರೀಲಿಕ್ಕೆ ಕೊಟ್ಟಿದ್ದಾರೆ. ಆದರೆ ನ್ಯೂಮರಸಿ ಅಡಿನಲ್ಲಿ ಎಲ್ಲವನ್ನು ನ್ಯೂಮರಸಿ ಅಡಿನಲ್ಲೇ ಕಲಿಕಾ ಫಲಗಳನ್ನು ಕೊಟ್ಟಿದ್ದಾರೆ. ಆ ಕಲಿಕಾ ಫಲವನ್ನು ನೋಡಿಕೊಂಡು ಒಂದೊಂದು ಕಲಿಕಾ ಫಲಕ್ಕೆ ಇಷ್ಟಿಷ್ಟು ಪ್ರಶ್ನೆಗಳಂತ ತೆಗೆದು ನಾವು ಪೂರ್ವ ಪರೀಕ್ಷೆಯನ್ನು ಮಾಡಬೇಕಾಗುತ್ತೆ. ಈ ಪೂರ್ವ ಪರೀಕ್ಷೆ ಆದ ನಂತರ ಮೌಲ್ಯಮಾಪನವನ್ನು ಎ ಬಿ ಶ್ರೇಣಿಯಾಗಿ ನಾವು ವಿಂಗಡಣೆ ಮಾಡಬೇಕಾಗುತ್ತೆ. ಉದಾಹರಣೆಗೆ ಒಂದು ಕಲಿಕಾ ಫಲಕ್ಕೆ ಮೂರು ಪ್ರಶ್ನೆಗಳನ್ನ ನಾನು ತೆಗೆದಿದ್ದೆ ಆದರೆ ಆ ಮೂರು ಪ್ರಶ್ನೆಗಳಿಗೆ ಮಗು ಸರಿಯಾದ ಉತ್ತರವನ್ನು ನೀಡಿದರೆ ಅದನ್ನು ಎ ಶ್ರೇಣಿ ಎಂದು, ಅದರಲ್ಲಿ ಸ್ವಲ್ಪ ತಪ್ಪಾಗಿದ್ದರೆ ಅದನ್ನು ಬಿ ಶ್ರೇಣಿ ಮೂಲಕ ನಾವು ಅದನ್ನು ಮೌಲ್ಯಮಾಪನವನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟು ಮೌಲ್ಯಮಾಪನವನ್ನು ಮಾಡಾದ ನಂತರ ಸೇತುಬಂಧಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳಿಗೆ ಅನುಗುಣವಾಗಿ ಮಗು ಯಾವ ಶ್ರೇಣಿನಲ್ಲಿ ಇದೆ ಅನ್ನೋದನ್ನು ನಾವು ಅದನ್ನು ಸ್ಯಾಪಿಗೆ ಎಂಟ್ರಿ ಮಾಡ್ತೀವಿ. ಅದೇ ಥರ ಎಫ್ ಎಲ್ ಎನ್ಗೆ ಸಂಬಂಧಿಸಿದಂಥ ಪ್ರಶ್ನೆಗಳಿಗೆ ಮಗು ಯಾವ ಹಂತದಲ್ಲಿದೆ ಅನ್ನೋದನ್ನು ಈ ಸುತ್ತೋಲೆಯಲ್ಲಿ ನೀಡಿರ್ತಕ್ಕಂಥ ನಮೂನೆಗಳಲ್ಲಿ ನಾವು ಎಂಟ್ರಿಯನ್ನು ಮಾಡಿ ಇಟ್ಕೋಬೇಕಾಗುತ್ತೆ. ಈ ಮೌಲ್ಯಮಾಪನ ಆದ ನಂತರ ಈ ಹದಿನೇಳು ಕಲಿಕಾ ಫಲಗಳು ಅಂದರೆ ಅಕ್ಷರಜ್ಞಾನ ಮತ್ತು ಸಂಖ್ಯಾಜ್ಞಾನದ ಅಡಿನಲ್ಲಿ ಇಷ್ಟು ಮೌಲ್ಯ ಪ್ರಶ್ನೆಗಳನ್ನ ಕೊಟ್ಟು ಮೌಲ್ಯಮಾಪನ ಮಾಡಿ ಆದ ನಂತರ ನಾವಿಲ್ಲಿ ಏನು ಮಾಡ್ತೀವಿ ಅಂತಂದರೆ, ಒಂದು ಎ ಶ್ರೇಣಿಯಲ್ಲಿ ಬಂದಂಥ ಮಗುವನ್ನು ಮೊದಲು ಗುರುತಿಸ್ತೀವಿ. ಆ ಎ ಶ್ರೇಣಿಯಲ್ಲಿ ಬಂದಂಥ ಮಗುವನ್ನು ಹಿರಮಣಿಯನ್ನಾಗಿ ಮಾಡಿಕೊಂಡು ಆ ಮಗುವಿನ ಮೂಲಕ ಬಿ ಶ್ರೇಣಿ ಬಂದಂಥ ಮಗುವಿನ ಮಗುವಿನೊಟ್ಟಿಗೆ ಪರಿಹಾರ ಬೋಧನೆಯನ್ನು ಮಾಡಬೇಕಾಗತ್ತೆ. ಇದ್ರ ಜೊತೆ ಶಿಕ್ಷಕರು ಸಹ ಸಹಕರಿಸಬೇಕಾಗತ್ತೆ. ನಂತರ ಇಷ್ಟು ಪರಿಹಾರ ಬೋಧನೆಯನ್ನು ಮಾಡಿದ ನಂತರ ಪುನಃ ಸಾಫಲ್ಯ ಪರೀಕ್ಷೆಗೆ ಪ್ರಶ್ನೆ ಪತ್ರಿಕೆಗಳನ್ನು ಅರುವತ್ತು ಶೇಕಡ ಸೇತುಬಂಧಕ್ಕೆ ಸಂಬಂಧಿಸಿದಂಥ ಪ್ರಶ್ನೆ ಪತ್ರಿಕೆ ತೆಗೆದ್ರೆ, ಇನ್ನು ನಲವತ್ತು ಶೇಕಡ ಎಫ್ ಎಲ್ ಎನ್ಗೆ ಸಂಬಂಧಿಸಿದಂಥ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದು ಮಗುವಿಗೆ ಸಾಫಲ್ಯ ಪರೀಕ್ಷೆಯನ್ನು ಮಾಡಿ ಅಲ್ಲಿ ಬಿ ಶ್ರೇಣಿ ಬಂದಂಥ ಮಗುವನ್ನು ಶಾಲಾ ಹಂತದ ನಮೂನೆಯಲ್ಲಿ ಅದನ್ನೇನು ಮಾಡಬೇಕಾಗತ್ತೆ, ಭರ್ತಿ ಮಾಡಿ ಆ ಮಗು ಯಾವ ಹಂತದಲ್ಲಿದೆ ಅಂದರೆ ಬಿ ಬಿ ಹಂತದಲ್ಲಿದೆಯಾ, ಬಿ ಹಂತದಲ್ಲಿದೆಯಾ, ಪಿ ಹಂತದಲ್ಲಿದೆಯಾ, ಎ ಹಂತದಲ್ಲಿದೆಯಾ ಅಂತ ಹೇಳ್ಬಿಟ್ಟು ಗುರುತಿಸ್ಬೇಕಾಗತ್ತೆ. ಬಿ ಬಿ ಅಂದರೆ ಕನಿಷ್ಠ, ಬಿ ಅಂದರೆ ಪ್ರಾಥಮಿಕ, ನೆಕ್ಸ್ಟು ಪಿ ಅಂದರೆ ಪ್ರಾವೀಣ್ಯತೆ, ಎ ಎ ಅಂದರೆ ಸುಧಾರಿತ. ಈ ರೀತಿಯಲ್ಲಿ ನಾವು ಆ ಮಗುವನ್ನು ಗುರುತಿಸಬೇಕಾಗತ್ತೆ. ಅದನ್ನು ಸಹ ಈ ನಮೂನೆಯಲ್ಲಿ ಸ್ಪಷ್ಟವಾಗಿ ತೋರಿಸಿದ್ದಾರೆ. ಇಲ್ಲಿ ಒಂದು ಕಲಿಕಾ ಫಲವನ್ನು ತಗೊಂಡು ನಾವೀಗ ಒಂದು ಕಲಿಕಾ ಫಲವನ್ನು ತಗೊಂಡು ಅದರಲ್ಲಿ ಯಾವೆಲ್ಲ ಕಾರ್ಯತಂತ್ರಗಳನ್ನು ರೂಪಿಸಿದ್ದಾರೆ, ಯಾವೆಲ್ಲ ಸಂಪನ್ಮೂಲಗಳನ್ನು ಬಳಕೆ ಮಾಡಿದ್ದಾರೆ ಅನ್ನೋದನ್ನು ಸ್ಪಷ್ಟವಾಗಿ ಈ ಸುತ್ತೋಲೆಯಲ್ಲಿ ನೀಡಿದ್ದಾರೆ. ಒಂದು ಸಲ ಈ ಸುತ್ತೋಲೆಯನ್ನು ನಮಗೆ ಓದಿದರೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಉದಾಹರಣೆಗೆ ಅಕ್ಷರ ಜ್ಞಾನಕ್ಕೆ ಸಂಬಂಧಿಸಿದಂತೆ ಒಂದು ಕಲಿಕಾ ಫಲವನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಅದೇ ಥರ ಎಲ್ಲ ಕಲಿಕಾ ಫಲಗಳು ಅದೇ ಥರ ಒತ್ತನ್ನು ಕೊಟ್ಟಿದ್ದಾರೆ ಅವರು, ಅದನ್ನು ನಾವು ನೋಡ್ಕೋಬೇಕಾಗತ್ತೆ. ಇಲ್ಲಿ ಕಲಿಕಾ ಫಲ ಏನಿದೆ ಅಂದರೆ ಅಕ್ಷರ ಜ್ಞಾನದಡಿನಲ್ಲಿ ಮೊದಲನೇ ಕಲಿಕಾ ಫಲ ಇದು ಓರಲ್ಲಿಗಿರ್ತಕ್ಕಂಥದ್ದು. ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆ ನಡೆಸುವರು ಅಂತ ಇದೆ. ಇದಕ್ಕೆ ಏನೆಲ್ಲ ಕಾರ್ಯತಂತ್ರಗಳನ್ನು ರೂಪಿಸಿದ್ದಾರೆ ಅಂದರೆ ಚಿಕ್ಕ ಚಿಕ್ಕ ಕಥೆಗಳನ್ನು ಒಳಗೊಂಡು ಪುಸ್ತಕವನ್ನು ಸ್ವತಂತ್ರವಾಗಿ ಓದಲಿಕ್ಕೆ ಕೊಟ್ಟಿದ್ದಾರೆ. ಪಠ್ಯದಲ್ಲಿನ ಚಿತ್ರಪಟಗಳನ್ನು, ಮಿಂಚುಪಟ್ಟಿಗಳನ್ನು ತೋರಿಸಿ ಅದರ ಬಗ್ಗೆ ಮಾತನಾಡಲಿಕ್ಕೆ ಕೊಟ್ಟಿದ್ದಾರೆ. ಪಠ್ಯದ ವಿಷಯಕ್ಕೆ ಸಂಬಂಧಿಸಿದಂತೆ ಕಿರು ಪ್ರಸಂಗ ನಾಟಕವನ್ನು ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಇದಕ್ಕೆ ಬೇಕಾದಂತಹ ಸಂಪನ್ಮೂಲಗಳು ಯಾವೆಲ್ಲ ಇದ್ದಾವೆ ಅಂದರೆ ನಲಿಕಲಿ ವಾಚಕಗಳ ಮಾ ವಾಚಕಗಳಿವೆ. ನೆಕ್ಸ್ಟು ಸಣ್ಣ ನಾಟಕಗಳನ್ನು ಬಳಕೆಯನ್ನು ಮಾಡಲಿಕ್ಕೆ ಹೇಳಿದ್ದಾರೆ. ಚಂದಮಾಮ ಕಥೆಗಳು ಲೈಬ್ರರಿ ಇರ್ತಕ್ಕಂಥದ್ದು, ಉತ್ತಮ ಧ್ವನಿ ಸಿರಿಗಳು, ಪುಸ್ತಕಗಳು, ಮಿಂಚುಪಟ್ಟಿಗಳು, ಇ ಎನ್ ಕೆನಲ್ಲಿ ಇಲ್ಲಿರುವ ಸಂಭಾಷಣೆ ಕಾರ್ಡ್ಗಳು, ಇವಿಷ್ಟನ್ನು ಬಳಸ್ಕೊಂಡು ಈ ಒಂದು ಕಲಿಕಾ ಫಲವನ್ನು ಈಡೇರಿಸಲಿಕ್ಕೆ ಕಾರ್ಯತಂತ್ರವನ್ನು ರೂಪಿಸಬೇಕಾಗತ್ತೆ. ಜೊತೆಗೆ ಈ ಸಂಪನ್ಮೂಲಗಳ ಮೂಲಕ ಈ ಕಾರ್ಯತಂತ್ರವನ್ನು ನಾವಿಲ್ಲಿ ರೂಪಿಸಬೇಕಾಗತ್ತೆ. ಇದೆಲ್ಲ ಆದಮೇಲೆ ಈ ಕಲಿಕಾ ಫಲ ಮಗು ಯಾವ ಹಂತದಲ್ಲಿ ಅಚೀವ್ಮೆಂಟ್ ಮಾಡಿದೆ ಅನ್ನೋದನ್ನು ಒಂದು ರೂಬಿಕ್ಸನ್ನು ಕೊಟ್ಟಿದ್ದಾರೆ. ಕನಿಷ್ಠ ಅಂತ ಅಂದರೆ ಬಿ ಬಿ, ಕನಿಷ್ಠ ಅಂದರೆ ಬಿ ಬಿ. ಇಲ್ಲಿ ಸಂಭಾಷಣೆ ಮತ್ತು ಮಾತುಕತೆ, ಒಂದು ಸಂಭಾಷಣೆಯನ್ನು ಕೊಟ್ಟು ಕೊಟ್ಟಾಗ ಆ ಮಗು ಏನೂ ಮಾಡ್ದೇ ಮೌನವಾಗಿದ್ದರೆ ಅದಕ್ಕೆ ಬಿ ಬಿ ಹಂತದಲ್ಲಿದೆ ಅಂತ ಮಗುವನ್ನು ಗುರುತಿಸಬೇಕಾಗತ್ತೆ. ಅದು ಸ್ವಲ್ಪ ಮಟ್ಟಿಗೆ ಮಾಡಿ ತಡವರಿಸಿದರೆ ಅದನ್ನು ಎರಡನೇ ಹಂತ ಬಿ ಹಂತದಲ್ಲಿ ಅದನ್ನು ಇದೆ ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ. ನೆಕ್ಸ್ಟು ಪ್ರಾವೀಣ್ಯತೆ ಅಂದರೆ ಇಲ್ಲಿ ನಾವು ಪ್ರಾವೀಣ್ಯತೆ ಅಂದರೆ ಪಿ ಅಂತ ಸಿಂಬಲಲ್ಲಿ ತೋರಿಸ್ತೀವಿ. ಇಲ್ಲಿ ಒಂದು ಸಂಭಾಷಣೆ ಮತ್ತು ಮಾತುಕತೆ ನಡೆಸುವಾಗ ಸರಾಗವಾಗಿ ಮಾತನಾಡೋದಾದರೆ ಅದನ್ನು ಪಿ ಅಂತ ತೋರಿಸ್ತೀವಿ. ಇನ್ನು ನೆಕ್ಸ್ಟು ಎನಲ್ಲಿ ಏನಂತ ತೋರಿಸ್ತೀವಿ ಸುಧಾರಿತ ಅದರಲ್ಲಿ ಅಂದರೆ ಯಾವುದೇ ಸಂಭಾಷಣೆಯಲ್ಲಿ ಸುಲಲಿತವಾಗಿ, ಯಾವುದೇ ಸಂಭಾಷಣೆ ಕೊಟ್ಟರೆ ಅವನು ಸುಲಲಿತವಾಗಿ ತೊಡಗಿದ್ದಾನೆ ಅಂತ ಅಂದರೆ ಅದಕ್ಕೆ ಎ ಸಿಂಬಲಲ್ಲಿ ನಾವು ಅದನ್ನು ತೋರಿಸ್ತೀವಿ. ಅದು ನಮೂನೆಯೂ ಸಹ ಅಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ನಾನು ಸಹ ಒಂದು ನಮೂನೆಯನ್ನು ಅಲ್ಲಿ ಮಾಡಿದ್ದೀನಿ. ಇದೇ ರೀತಿ ಎಲ್ಲ ಕಲಿಕಾ ಒಂಬತ್ತು ಕಲಿಕಾ ಫಲಗಳಿಗೂ ಇದೇ ಥರ ಮಾಡಬೇಕು. ಅದೇ ಥರ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತನೂ ಸಹ ಕೊಟ್ಟಿದ್ದಾರೆ. ಅಲ್ಲಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತನೂ ಏನು ಕಲಿಕಾ ಫಲಗಳನ್ನು ಕೊಟ್ಟಿದ್ದಾರೆ, ಅದಕ್ಕನುಗುಣವಾಗಿ ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೇಕಾಗತ್ತೆ. ಇಲ್ಲಿ ನೋಡಿ, ಸಂಖ್ಯಾಜ್ಞಾನಕ್ಕೂ ಸಹ ಒಂದು ಕಲಿಕಾ ಫಲವನ್ನು ಕೊಟ್ಟಿದ್ದಾರೆ. ಈ ಸಂಖ್ಯಾಜ್ಞಾನದಲ್ಲಿ ಮೊದಲನೇ ಕಲಿಕಾ ಫಲ ವಸ್ತುಗಳನ್ನು ಎಣಿಸುವರು ಮತ್ತು ತೊಂಬತ್ತೊಂಬತ್ತರವರೆಗಿನ ಸಾಮರ್ಥ್ಯವನ್ನು ಅಭಿವ್ಯಕ್ತಿಸುವರು ಮತ್ತು ಹೇಳುವರು ಅಂತ ಇದೆ. ಇಲ್ಲಿ ಇದಕ್ಕೆ ಏನೆಲ್ಲ ಕಾರ್ಯತಂತ್ರವನ್ನು ರೂಪಿಸಿದ್ದಾರೆ ಅಂದರೆ ಹುಣಸೆ ಬೀಜಗಳನ್ನ ಕೊಟ್ಬಿಟ್ಟು, ಗೋಲಿಗಳನ್ನು ಕೊಟ್ಬಿಟ್ಟು, ಮತ್ತು ಮಣಿ ಸರಗಳನ್ನ ಕೊಟ್ಬಿಟ್ಟು ಅವುಗಳನ್ನ ಎಣಿಸ್ಲಿಕ್ಕೆ ಹೇಳೋದು, ಸಂಖ್ಯಾಪಟ್ಟಿಯನ್ನು ನೀಡಿ ಹರಡ್ಬಿಟ್ಟು ಅಲ್ಲಿರುವ ಸಂಖ್ಯೆಗೆ ಸರಿಯಾಗಿ ವಸ್ತುಗಳನ್ನ ಜೋಡಿಸ್ಲಿಕ್ಕೆ ಹೇಳೋದು. ಇದಕ್ಕೆ ಏನೆಲ್ಲ ಸಂಪನ್ಮೂಲಗಳನ್ನು ಬಳಕೆ ಮಾಡಿದ್ದಾರೆ, ಹುಣಸೆ ಬೀಜ, ಗೋಲಿಗಳು, ಮಣಿಸರ, ನಾಣ್ಯ, ಕಾರ್ಡ್ಬೋರ್ಡು, ಶೀಟು, ಸ್ಕೆಚ್ ಪೆನ್ನು, ಈ ಥರ ಗಣಿತ ಕಿಟ್ಟು, ಕಡ್ಡಿಗಳು, ಮಿಂಚುಪಟ್ಟಿ, ಗಣಿತ ಮಾಲ, ಈ ರೀತಿಯಾಗಿ ಸಂಪನ್ಮೂಲಗಳನ್ನು ಕೊಟ್ಟಿದ್ದಾರೆ. ಈ ಸಂಪನ್ಮೂಲಗಳನ್ನು ಬಳಕೆ ಮಾಡಿಕೊಂಡು ಈ ಕಾರ್ಯತಂತ್ರಗಳನ್ನು ಮಾಡಿಕೊಂಡು ಈ ಕಲಿಕಾ ಫಲ ಈಡೇರೋ ಥರ ನಾವು ಇಲ್ಲಿ ಮಗುವಿಗೆ ಚಟುವಟಿಕೆಯನ್ನು ರೂಪಿಸೋ ಥರ ನಾವು ಪ್ರಶ್ನೆ ಪತ್ರಿಕೆಗಳನ್ನು ರೆಡಿಬೇಕಾಗುತ್ತೆ. ಇಲ್ಲೂ ಸಹ ರೂಬಿಕ್ಸನ್ನು ಕೊಟ್ಟಿದ್ದಾರೆ. ಕನಿಷ್ಠ ಅಂದರೆ ಬಿ ಬಿ, ಅಂದರೆ ಅದು ಏನೂ ಮಾಡ್ಲಿಕ್ಕೆ ಬರಲಿಲ್ಲ ಅಂದರೆ ಬಿ ಬಿ ಅಂತ, ಅದ್ರಲ್ಲಿ ಸ್ವಲ್ಪ ತಡವರಿಸ್ಕೊಂಡು ಮಾಡಿದರೆ ಅದನ್ನು ಬಿ ಅಂತ, ನೆಕ್ಸ್ಟು ಅವನು ಸಾಧಾರಣವಾಗಿ ಮಾಡಿದರೆ ಅದನ್ನು ಪ್ರಾವೀಣ್ಯತೆ ಅಂತ ಪಿ ಎನ್ ಸಿಂಬಲಲ್ಲಿ ತೋರಿಸ್ಬೇಕಾಗತ್ತೆ. ನೆಕ್ಸ್ಟು ಅವನು ಯಾವುದೇ ನಂಬರ್ಸನ್ನು ಕೊಟ್ಟರು ಸರಾಗವಾಗಿ ಹೇಳ್ತಾನೆ, ಮಾಡ್ತಾನೆ, ಬರಿತಾನೆ, ನೋಡಿ ಹೇಳ್ತಾನೆ ಅನ್ನೋದಾದರೆ, ತೊಂಬತ್ತೊಂಬತ್ತರವರೆಗಿನ ಸಂಖ್ಯೆವರೆಗೂ ಹೇಳ್ತಾನೆ ಅನ್ನೋದಾದರೆ ಅದನ್ನು ಎ ಸಿಂಬಲ್ನಲ್ಲಿ ನಾವು ತೋರಿಸ್ಬೇಕಾಗತ್ತೆ. ಇದನ್ನು ಒಂದು ನಮೂನೆಯನ್ನು ಮಾಡಿದರೆ ಅಲ್ಲಿಗೆ ಎಂಟ್ರಿ ಮಾಡಬೇಕಾಗತ್ತೆ. ಇದೇ ಥರ ನಾವು ಏನು ಸಂಖ್ಯಾಜ್ಞಾನಕ್ಕೆ ಏನು ಸುತ್ತೋಲೆಯಲ್ಲಿ ನೀಡಿರೋ ಅಷ್ಟು ಕಲಿಕಾ ಫಲಗಳಿಗೆ ಇದೇ ರೀತಿ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದು ಮಾಡಬೇಕಾಗತ್ತೆ. ಇದಾದ ನಂತರ ನಮಗೆ ಇನ್ನೊಂದು ಇದ್ದೀನಿ. ಈ ನಮೂನೆಯಲ್ಲಿ ಏನಿದೆ ಅಂತ ಅಂದರೆ, ಈಗಾಗಲೇ ನಾವಲ್ಲಿ ಮಗುವನ್ನು ಮಾ ಯಾವ ಹಂತದಲ್ಲಿದೆ ಅಂತ ಗುರುಸ್ಕೊಂಡು ಗುರುತಿಸ್ಕೊಂಡಿದ್ದೀವಿ. ಅಲ್ಲಿ ಇಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಮಗುವಿನ ಹೆಸರನ್ನು ಬರೆದ್ಬಿಟ್ಟು ಅದು ಯಾವ ಹಂತದಲ್ಲಿದೆ ಅಂತ ಬರಿತೀವಿ. ಬಿ ಬಿ ಹಂತದಲ್ಲಿದೆಯಾ, ಬಿ ಹಂತದಲ್ಲಿದೆಯಾ, ಅಥವಾ ಪಿ ಹಂತದಲ್ಲಿದೆಯಾ, ಅಥವಾ ಎ ಹಂತದಲ್ಲಿದೆಯಾ ಅಂತ ಬರಿತೀವಿ. ನೆಕ್ಸ್ಟು ಎ ಹಂತದಲ್ಲಿದ್ದರೆ ಮಗು ಯಾವಾಗ ಅದು ಎ ಹಂತದಲ್ಲಿ ಬಂತು. ಈಗ ಈಗ ಉದಾಹರಣೆಗೆ ಪೂರ್ವ ಪರೀಕ್ಷೆ ಆದ ನಂತರ ಸಾಫಲ್ಯ ಪರೀಕ್ಷೆ ಮಾಡಿ ಆದಮೇಲೆ ಅದು ಎ ಅಂತ ಬಂದರೆ ಸಾಫಲ್ಯ ಪರೀಕ್ಷೆ ಯಾವ ಮಾಡ್ತೀವೋ ಆ ದಿನಾಂಕವನ್ನು ಇಲ್ಲಿ ನಮೂದಿಸಬೇಕಾಗುತ್ತೆ. ಅಕಸ್ಮಾತ್ ಮಗು ಪಿ ಹಂತದಲ್ಲಿದ್ದು ಎ ಹಂತದಲ್ಲಿ ಯಾವಾಗ ಬರುತ್ತೆ, ಈಗ ಜೂನ್ ಜುಲೈ ಆಗಸ್ಟಲ್ಲಿ ಈ ಸಾಮರ್ಥ್ಯವನ್ನು ಮಗು ಪೂರ್ಣಗೊಳಿಸಲಿಕ್ಕೆ ಸಮಯ ತಗೊಂಡಿದೆ ಅಂದರೆ ಆ ದಿನಾಂಕವನ್ನು ಈ ಕಾಲಮಿತಿನಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಅದೇ ಥರ ಕಲಿಕಾ ಫಲ ಒಂದು, ಕಲಿಕಾ ಫಲ ಎರಡು, ಕಲಿಕಾ ಫಲ ಒಂಬತ್ತರವರೆಗೂ ಅದೇ ಥರ ನಾವು ಮಾಡಿ ಮಾಡ್ತಾ ಹೋಗಬೇಕಾಗತ್ತೆ. ಒಟ್ಟಿನಲ್ಲಿ hundred percent F L N ಸಾಧಿಸೋ ಥರ ನಾವು ನೋಡ್ಕೋಬೇಕಾಗತ್ತೆ. ಇದೇ ರೀತಿಯಲ್ಲಿ ಸಂಖ್ಯಾಜ್ಞಾನಕ್ಕೂ ಸಹ ಫಾರ್ಮೇಟ್ ಇದೆ. ಇದೇ ಅದೇ ರೀತಿಯಲ್ಲಿ ಸಂಖ್ಯಾಜ್ಞಾನಕ್ಕೂ ಸಹ ನಾವು ಏನು ಕಲಿಕಾ ಫಲಗಳು ಕೊಟ್ಟಿದ್ದಾರೆ ಆ ಎಂಟು ಕಲಿಕಾ ಫಲಗಳಿಗೆ ಒಂದೊಂದು ಮಗುಗೆ ನಾಲ್ಕು ನಾಲ್ಕು ಕಾಲಮ್ಸನ್ನು ಹಾಕಿದ್ದೀನಿ ಯಾವ ಹಂತದಲ್ಲಿ ಬರುತ್ತೆ ಅಂತ. ಯಾಕೆಂದರೆ ಒಂದು ಮಗು ಒಂದು ಕಲಿಕಾ ಫಲದಲ್ಲಿ ಎ ಏನ ಎ ಸಿಂಬಲಲ್ಲಿದ್ದರೆ ಇನ್ನೊಂದು ಮಗು ಎ ಸಾಧನೆಯನ್ನು ಮಾಡಿದರೆ ಇನ್ನೊಂದು ಮಗು ಪಿ ಮಾಡಿರುತ್ತೆ. ಅದಕ್ಕೋಸ್ಕರ ಇದನ್ನು ಕೊಟ್ಟಿದ್ದೀವಿ. ಇದೆಲ್ಲ ಆದಮೇಲೆ ಕೊನೆಯಲ್ಲಿ ಒಟ್ಟು ಕಾಲಮನ್ನು ಒಟ್ಟು ಕಾಲಮನ್ನು ಕೊಟ್ಟಿದ್ದೀವಿ. ಆ ಒಟ್ಟು ಕಾಲಮಲ್ಲಿ ನಮಗೆ ಸ್ಪಷ್ಟವಾಗಿ ತಿಳಿಯುತ್ತೆ ಬಿ ಬಿ ಬಂದಿರೋ ಮಕ್ಕಳೆಷ್ಟು, ಆಮೇಲೆ ಮೊದಲನೇ ಕಲಿಕಾ ಫಲದಲ್ಲಿ ಬಿ ಬಿ ಬಂದಿರೋರೆಷ್ಟು, ಬಿ ಬಂದಿರೋರೆಷ್ಟು, ಆಮೇಲೆ ಪಿ ಬಂದಿರೋರೆಷ್ಟು, ಎ ಬಂದಿರೋರೆಷ್ಟು ಅಂತ ಸ್ಪಷ್ಟವಾಗಿ ಅಷ್ಟು ಕಲಿಕಾ ಫಲಗಳಿಗೆ ತಿಳಿಯುತ್ತೆ. ಈ ರೀತಿಯಾಗಿ ನಾವು ಎಂಟ್ರಿ ಮಾಡೋದ್ರಿಂದ ಆಮೇಲೆ ಎಫ್ ಎಲ್ ಎನ್ ಮಗು ಯಾವುದು ಅಂತಲೂ ಸಹ ನಮಗೆ ಗುರುತಿಸಲಿಕ್ಕೆ ಸುಲಭ ಆಗುತ್ತೆ. ಇದನ್ನು ಸ್ಯಾಪ್ನಲ್ಲಿ ನಾವು ನಮೂನೆ ನಾಲ್ಕು ಬಿ ಮತ್ತು ಐದು ಬಿನಲ್ಲೂ ಸಹ ಕ್ರಿಯೋಜನೆ ತಯಾರಿಸಿ ಶೇಕಡ ನೂರರಷ್ಟು ಎಫ್ ಎಲ್ ಎನ್ ಸಾಧನೆಗೆ ನಿರಂತರವಾಗಿ ಮತ್ತು ಪೂರಕ ಬೋಧನೆಗೆ ಇಲ್ಲಿ ನಡೆಸಬೇಕಾಗುತ್ತೆ. ನಾವು ಸ್ಯಾಫಲ್ಲಿ ಸೇತುಬಂಧಕ್ಕೆ ಸಹ ಮಾಡಿದಂಥ ಪ್ರಶ್ನೆಗಳಿಗೆ ಅನುಗುಣವಾಗಿ ಮಗುವಿನಿಗೆ ಎಂಟ್ರಿ ಮಾಡಿದರೆ ಎಫ್ ಎಲ್ ಎನ್ಗೆ ಈ ನಮೂನೆ ಈ ಮಾದರಿನಲ್ಲಿ ಈ ನಮೂನೆ ಮಾದರಿನಲ್ಲಿ ನಾವು ಇಲ್ಲಿಗೆ ಏನು ಮಾಡ್ತೀವಿ, ಎಂಟ್ರಿಯನ್ನು ಮಾಡ್ತೀವಿ. ಇದನ್ನು ನೆಕ್ಸ್ಟು ಶಿಕ್ಷಕರ ಸಹಿ ಮತ್ತು ದಿನಾಂಕವನ್ನು ನಮೂದು ಮಾಡಿ ಒಂದು ಫೈಲನ್ನು ಮಾಡಿ ಇಡಬೇಕಾಗತ್ತೆ. ವರ್ಷ ಅಂತ್ಯದವರೆಗೂ ಇದನ್ನು ಕೇಳ್ತಾನೆ ಇರ್ತಾರೆ. ತುಂಬ ಇಂಪಾರ್ಟೆಂಟಾದ ಕಾರ್ಯಕ್ರಮವಾಗಿರುತ್ತೆ. ಆದ್ದರಿಂದ ಒಂದು ಫೈಲ್ ಮಾಡಿಟ್ಟಿದ್ರೆ ನಮಗೆ ಯಾರು ಬಂದರೂ ಅದಕ್ಕೆ ನಾವು ಯಾವ ಮಗು ಯಾವ ಹಂತದಲ್ಲಿದೆ ಅಂತ ಹೇಳಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಇದುವರೆಗೂ ನಮಗೆ ಎಫ್ ಎಲ್ ಎನ್ ಹೇಗೆ ಮಾಡಬೇಕು, ಸೇತುಬಂಧ ಅಂದರೆ ಏನು, ಆಮೇಲೆ ಎಫ್ ಎಲ್ ಎನ್ ಮಗುವನ್ನು ಗುರುತಿಸೋದು ಹೇಗೆ, ಮತ್ತು ಎಫ್ ಎಲ್ ಎನ್ನಲ್ಲಿ ಏನೆಲ್ಲ ಕಲಿಕಾ ಫಲಗಳಿವೆ, ಅವುಗಳ ನಿರ್ವಹಣೆ ಮಾಡೋದು ಹೇಗೆ ಅನ್ನೋ ಅಂಶಗಳನ್ನು ಇದುವರೆಗೂ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇನ್ನೂ ಏನಾದ್ರು ಇದ್ರ ಬಗ್ಗೆ ಹೇಳಬೇಕು ಅಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದುವರೆಗೂ ಈ ವಿಡಿಯೋವನ್ನು ನೋಡಿದ್ದಕ್ಕೆ ತಮಗೆಲ್ಲರಿಗೂ ಮನಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. Thank you.